Hi guys, welcome back to my channel Sangeetha Sridhar Vlogs. So ನೋಡಿ, ಇದು ಸಂಕ್ರಾಂತಿ ಹಬ್ಬದ ಒಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಅವತ್ತು ಜಾಸ್ತಿ ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಬ್ಯುಸಿ ಇದ್ದಿದ್ದರಿಂದ ಎಷ್ಟಾಯಿತು ಅಷ್ಟು ಮಾತ್ರ ತೊಗೊಂಡೆ. ಸೊ ಅದ್ರ ಹಿಂದಿನ ದಿನ ನಾನು ಶಾಪಿಂಗ್ ಹೋಗಿದ್ದಿದ್ದು. ಅವತ್ತು ಕಬ್ಬನ್ ಜಲೆ ಎಲ್ಲ ಮನೆ ಹತ್ರ ಎಲ್ಲ ಡೆಕೋರೇಷನ್ ಮಾಡೋಣ ಅಂತ ನನ್ನದೊಂದು ಥೀಮ್ ಇತ್ತು. ಸೊ ಅದ್ರ ಪ್ರಕಾರ ನಾನು ಕಬ್ಬನ್ ಜಲೆ ಮತ್ತು ಅದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಏನು ಸ್ಪೆಷಾಲಿಟೀಸು, ಈಗ ಅವರೆಕಾಯಿ ಇರ್ಬೋದು ಅಥವಾ ಸೊಪ್ಪಿನ ಕಡಲೆಕಾಯಿ, ಗೆಣಸು, ಸೊ ಇದೆಲ್ಲ ಎಕ್ಸ್ಟ್ರಾ ಐಟಮ್ಸ್ಗಳು ಇದೆಲ್ಲ ತೊಗೊಂಡು ಹೂವು ಹಣ್ಣು ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಸೊ ಅದಾದಮೇಲೆ ನಾನು ಈವ್ನಿಂಗೇ ರಂಗೋಲಿ ಎಲ್ಲ ಹಾಕ್ಬಿಡ್ತೀನಿ. ಸೊ ಸಂಕ್ರಾಂತಿ ಹಬ್ಬಕ್ಕೆ ನಾನು ಎವ್ರಿ ಇಯರ್ ನಾನು ಇದೇ ರಂಗೋಲಿ ಹಾಕೋದು ಬಾಗ್ಲತ್ರ, ಮೇನ್ ಡೋರ್ ಹತ್ರ. ಸೊ ಅದೇ ಥರ ಮಡಿಕೆ ಮತ್ತು ಅಲ್ಲಿಂದ ಒಂದು ಹಾಲು ಉಕ್ತಾ ಇರೋದು. ಸೊ ಈ ಥರ ಒಂದು ಪೊಂಗಲ್ ಉಕ್ಕುತ್ತಲ್ಲ, ಆ ಥರ ಒಂದು ರಂಗೋಲಿ ಹಾಕಿದ್ದೆ. ಸೊ ನೈಟೇ ಇದನ್ನು ಹಾಕ್ಬಿಡೋದು ನಾನು ಯಾವಾಗಲೂ ಸಂಕ್ರಾಂತಿ ಮತ್ತು ನ್ಯೂ ಇಯರ್ಗೆ. ಸೊ ತುಳಸಿ ಕಟ್ಟೆ ಹತ್ರ ಒಂದು ಮತ್ತು ಬಾಗ್ಲ ಹತ್ರ ಒಂದು ಹಾಕಿದ್ದೆ. ಬಟ್ ಹೊಸ್ಲೊಂದು ಹಾಗೆ ಬಿಟ್ಕೊಂಡಿದ್ದೆ, ಬೆಳಗ್ಗೆ ಮಾಡೋಣ ಅದಕ್ಕೆ ಅರಿಶಿನ ಹಚ್ಚೋಣ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆ ಎದ್ದಾದಮೇಲೆ ನಾನು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿಕೊಂಡು ದೇವ್ರ ಮನೆ ಹತ್ರನೂ ಒಂದು ಇದು ಮಾಡಿದೆ, ರಂಗೋಲಿ ಹಾಕಿದೆ. ಸೊ ನೋಡಿ, ಕಬ್ಬನ್ ಜಲೆ ಎಲ್ಲ ಇಟ್ಟಿದ್ದೀನಿ. ಖಾರ ಪೊಂಗಲ್ ಸಿಹಿ ಪೊಂಗಲ್ ಮಾಡಿ ನಾನು ಎಲ್ಲಿ ಹೊಸ್ಲತ್ರನೂ ಇಟ್ಬಿಟ್ಟು ಪೂಜೆ ಮಾಡೋದು ನಾನು ಯಾವಾಗಲೂ. ಸೊ ಇದರಲ್ಲಿ ಎಳ್ಳು ಬೆಲ್ಲ ಇಟ್ಟಿದ್ದೆ ಒಂದು ಮಡಿಕೆಯಲ್ಲಿ. ಸೊ ಇಲ್ಲಿ ತುಳಸಿ ಕಟ್ಟೆ ಹತ್ರನೂ ಅಷ್ಟೇ ಎಳ್ಳು ಬೆಲ್ಲ, ಖಾರ ಪೊಂಗಲ್, ಸಿಹಿ ಪೊಂಗಲ್ ಏನು ನೈವೇದ್ಯಕ್ಕೆ ಏನು ಮಾಡಿರ್ತೀವಿ ಅದು. ಸೊ ಪೊಂಗಲ್ ಹಬ್ಬ ಆಗಿರೋದ್ರಿಂದ ನಾವು ಆ್ಯಸ್ ಯೂಶುವಲ್ ಖಾರ ಪೊಂಗಲ್ ಸಿಹಿ ಪೊಂಗಲ್ ಮಾಡೇ ಮಾಡ್ತೀವಿ. ಸೊ ನೋಡಿ, ಅವತ್ತು ಬೆಳಗ್ಗೆ ಒಂದು ಸ್ವಸ್ತಿಕ್ ಡಿಸೈನು ನಾನು ದೇವ್ರ ಮನೆ ಹತ್ರನೂ ಹಾಕಿದ್ದೆ. ಸೊ ಈ ಥರ ನಾನು ಒಂದು ಹಬ್ಬದ ಆಚರಣೆ ಮಾಡಿದೆ ಅಂತ ಹೇಳ್ಬೋದು ಬೆಳಗ್ಗೆ. ಸೊ ಈ ಕಬ್ಬಿನ ಜಲೆ ಎಲ್ಲ ಇದ್ದರೆ ಒಂಥರ ನಮಗೊಂಥರ ಅದೊಂದು ಸಮೃದ್ಧಿಯ ಸಂಕೇತ ಅಂತ ಹೇಳ್ತೀವಲ್ಲ. ಸೊ ಈ ಹಬ್ಬನೇ ಸಮೃದ್ಧಿಯ ಸಂಕೇತ ಆಗಿರೋದ್ರಿಂದ ನಾನು ಕೂಡ ಇದನ್ನು ನಮ್ಮ ಮನೇಲೂ ಕೂಡ ಅದೇ ವೈಬ್ರೇಷನ್ ಇರಲಿ ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡ್ತೀನಿ. ಎವ್ರಿ ಇಯರ್ ನಾನು ಈ ಥರ ಒಂದು ಮಾಡ್ತೀನಿ. ಅದಾದಮೇಲೆ ನಾನು ಈವ್ನಿಂಗು ರೆಡಿ ಆಗಿಬಿಟ್ಟು ನನ್ನ ಮಗಳ ಕೈಲಿ ಏನು ಎಳ್ಳು ಬೆಲ್ಲ ಕೊಡ್ಸೋಣ ಅಂತ ಅಂದ್ಬಿಟ್ಟು ನಾನು ರೆಡಿಯಾಗಿದ್ದೆ. ಸೊ ಪೊಂಗಲ್ ಆಗಿರೋದ್ರಿಂದ ಸೊ ಈ ಥರ ಒಂದು ಸಿಂಪಲ್ಲಾಗಿ ಒಂದು ಸೆಮಿ ಟ್ರೆಡಿಷ್ನಲ್ ಥರ ರೆಡಿಯಾಗಿದೆ. ಸೊ ಇದೇನು ರೇಷ್ಮೆ ಸೀರೆ ಅಲ್ಲ, ಆದ್ರೂ ಒಂಥರ ಬಾರ್ಡರ್ ಸ್ಯಾರಿ ಚೆನ್ನಾಗಿತ್ತು. ನೋಡಿ, ನಮ್ಮ ಪಾಪು ಅವಳನ್ನು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದೆ. ಸೊ ನಮ್ಮಮ್ಮ ಅವರು ಬಂದರು ಅವತ್ತು ಹಬ್ಬದ ದಿನ, ನಮ್ಮತ್ತೆ ಅವ್ರ ಮನೇಲಿದ್ದರು. ಸೊ ಅದಾದಮೇಲೆ ಎಲ್ಲ ಎಳ್ಳು ಬೆಲ್ಲ ಎಲ್ಲ ಕೊಡ್ಸಾದ್ಮೇಲೆ ನಾವು ಹೊರಗಡೆ ಹೋಗಿದ್ವಿ ದೇವಸ್ಥಾನಕ್ಕೆ. ನಾನು, ನಮ್ಮ ಮನೆಯವರು ಮತ್ತು ಪಾಪು ಎಳ್ಳು ಬೆಲ್ಲ ಎಲ್ಲ ಕೊಟ್ಟಾದ್ಮೇಲೆ ಹೋಗಿದ್ವಿ. ಸೊ ಅಲ್ಲಿ ನಮ್ಮ ಮನೆ ಹತ್ರ ಅಲ್ಲಿ ಪ್ರಸಾದನೂ ಕೊಟ್ಟರು. ಅದಾದಮೇಲೆ ಅಲ್ಲೆಲ್ಲ ಬೆಂಕಿಯೆಲ್ಲ ಹಾಕಿ ಅದನ್ನು ಹಸುಗಳನ್ನ ಓಡಿಸ್ತಾರಲ್ಲ, ಸೊ ಈ ಥರ ಎಲ್ಲ ಒಂದು ಹಳ್ಳಿ ಪದ್ಧತಿನ ಒಂದು ಮಾಡ್ತಾರೆ. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಗೈಸ್. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡಿ. Bye, take care.